ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇವತ್ತಿನ ಸೊಲ್ಲಾಪುರ ಮಾರುಕಟ್ಟೆಯಲ್ಲಿ ಈರುಳ್ಳಿಯ ಮಾರುಕಟ್ಟೆ ಬೆಲೆ ಯಾವ ರೀತಿಯಾಗಿದೆ ಅಂತಕ್ಕಂಥದ್ದನ್ನು ನೋಡ್ಕೊಂಡು ಬರೋಣ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ, ಈ ಒಂದು ಚಾನಲ್ನಲ್ಲಿ ನಾವು ಯಾವುದೇ ತರಹದ ಈರುಳ್ಳಿ ಹಾಗೂ ತರಕಾರಿಗಳ ಮಾರುಕಟ್ಟೆ ಬೆಲೆಗಳನ್ನು ಅಪ್ಡೇಟ್ ಕೊಡ್ತಿರ್ತೀವಿ ಸ್ನೇಹಿತರೆ ದಿನಾಲು. ಅದಕ್ಕೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಸ್ನೇಹಿತರೆ. ಇಂದಿನ ಸೊಲ್ಲಾಪುರ ಮಾರುಕಟ್ಟೆಯಲ್ಲಿ ಈರುಳ್ಳಿಯ ಮಾರುಕಟ್ಟೆ ಬೆಲೆ ಯಾವ ರೀತಿಯಾಗಿದೆ ಅಂತಕ್ಕಂಥದ್ದನ್ನು ನೋಡೋದಾದರೆ, ಹತ್ತು ಕೆ ಜಿ ಬ್ಯಾಗ್ಗೆ ಹತ್ತು ರೂಪಾಯಿದಿಂದ ಹಿಡಿದು ಒಂದು ನೂರ ಎಂಬತ್ತು ರೂಪಾಯಿವರೆಗೂ ಗರಿಷ್ಠ ಬೆಲೆ ಇರುವಂಥದ್ದು ಸ್ನೇಹಿತರೆ. ಕನಿಷ್ಠ ಬೆಲೆ ಹತ್ತು ರೂಪಾಯಿ, ಗರಿಷ್ಠ ಬೆಲೆ ಒಂದು ನೂರ ಎಂಬತ್ತು ರೂಪಾಯಿ ಇರುವಂಥದ್ದು ಸ್ನೇಹಿತರೆ ಹತ್ತು ಕೆ ಜಿಗೆ. ನಿನ್ನೆಯ ಮಾರುಕಟ್ಟೆ ಬೆಲೆಗೆ ಹೋಲಿಸಿದರೆ ಈರುಳ್ಳಿ ರೇಟು ಸೊಲ್ಲಾಪುರದಲ್ಲಿ ಸ್ವಲ್ಪ ಇಳಿಕೆಯಾಗಿದೆ ಸ್ನೇಹಿತರೆ. ನಿನ್ನೆ ಗರಿಷ್ಠ ಬೆಲೆ ಎರಡು ನೂರ ಮೂವತ್ತು ರೂಪಾಯಿ ಇರ್- ಇ- ಇತ್ತು ಸ್ನೇಹಿತರೆ. ಇವತ್ತು ಒಂದು ನೂರ ಎಂಬತ್ತು ರೂಪಾಯಿ ಆಗಿದೆ ಸ್ನೇಹಿತರೆ. ಹತ್ತು ಕೆ ಜಿ ಬ್ಯಾಗಿಗೆ ಗರಿಷ್ಠ ಬೆಲೆ ಎರಡು ನೂರ ಮೂವತ್ತಿತ್ತು, ಇಂದು ಒಂದು ನೂರ ಎಂಬತ್ತು ರೂಪಾಯಿಗೆ ಇಳಿಕೆಯನ್ನು ಕಂಡಿರುವಂಥದ್ದು ಸ್ನೇಹಿತರೆ. ಇಂದು ನಿನ್ನೆಯ ಬೆಲೆಕ್ಕಿಂತ ಸ್ವಲ್ಪ ಇಳಿಕೆಯನ್ನು ಕಂಡಿರುವಂಥದ್ದು ಸ್ನೇಹಿತರೆ ಈರುಳ್ಳಿ. ಇನ್ನು ಅನೇಕ ಮಾರುಕಟ್ಟೆ ಬೆಲೆಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.